ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನನ್ನ ತಮ್ನೇಲಲ್ಲೇ ನೋಡಿದ್ದೀರಾ ಇವತ್ತಿನ ವ್ಲಾಗ್ ಏನು ಅಂತ. ನನ್ನ ಪಾಪು ಫಸ್ಟ್ ಡೇ ಸ್ಕೂಲಿಗೆ ಹೋಗ್ತಾ ಇದ್ದಾನೆ ಇವತ್ತು. ಸ್ಕೂಲ್ ಅಂದರೆ ಇದು ಬೇಸಿಗೆ ಶಿಬಿರ ಅಂತ ಹೇಳ್ತಾರಲ್ಲ, ಸಮ್ಮರ್ ಕ್ಯಾಂಪ್ ಅದು. ಅವನಿಗೆ ಆ್ಯಕ್ಚುಯಲ್ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ, ಇದು ಸಮ್ಮರ್ ಕ್ಯಾಂಪ್ ಅಷ್ಟೇ. ಸೊ ಅವನಿಗೆ ಫಸ್ಟ್ ಡೇ ನಾನು ವಾಂಗಿಬಾತ್ ಮತ್ತು ಸೌತೆಕಾಯಿ ಹಾಕಿದ್ದೀನಿ, ಮತ್ತು ಅವನ ವಾಟರ್ ಬಾಟಲ್. ಇದು ಒಂದು ಆ್ಯಕ್ಚುಯಲ್ ಸ್ಕೂಲ್ ಅಲ್ಲದೇ ಇರೋದ್ರಿಂದ ಅವ್ರಿಗೆ ನ್ಯಾಪಿಂಗ್ ಟೈಮ್ ಅಂತ ಇರುತ್ತೆ, ಅಂದರೆ ನಿದ್ದೆ ಮಾಡೋಕ್ಕೆ ಸ್ಲೀಪ್ ಟೈಮು. ಸೊ ಅದಕ್ಕೆ ನಾವು ಅವನಿಗೆ ಬೆಡ್ಶೀಟ್ ಮತ್ತು ಪಿಲ್ಲೋ ಮತ್ತು ಒಂದು ಬ್ಲ್ಯಾಂಕೆಟ್ನ ಕೊಟ್ಟು ಕಳಿಸ್ಬೇಕು. ಯಾಕೆಂದರೆ ಸ್ಕೂಲಲ್ಲಿ ನಿದ್ದೆ ಮಾಡಿಸ್ತಾರೆ ಅವರು, ಲೈಕ್ ಈಗ ಬೆಡ್ ಟೈಮ್ ಅಂತ ಇರುತ್ತೆ twelve to two o'clock ಮಧ್ಯಾಹ್ನ. ಸೊ ಅದಕ್ಕೆ ಕೊಟ್ಟು ಕಳ್ಸಿದ್ದೀವಿ. ಸೊ ಒಂದು ಲಂಚ್ ಬ್ಯಾಗ್ ರೆಡಿಯಾಗಿದೆ. ಈಗ ಟೈಮ್ ಈಗ ಎಂಟು ಕಾಲಾಗಿದೆ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ರೆಡಿ ಆಗ್ತಾ ಇದ್ದಾನೆ. ಅವನಿಗೆ ಸ್ಕೂಲಲ್ಲಿ ಏನಾದರೂ ಕೈ ನೋವು, ಹೊಟ್ಟೆ ನೋವು ಏನಾದರೂ ಬಂದರೆ ಮ್ಯಾಮ್ಗೆ ಹೇಳಬೇಕು, ಟೀಚರ್ಗೆ, ಅವ್ರು ನಮಗೆ ಇನ್ಫಾರ್ಮ್ ಮಾಡ್ತಾರೆ ಅಂತ ಹೇಳಿದ್ವಿ. ಅವನು ಫಸ್ಟ್ ಡೇ ನಾನು ಸ್ಕೂಲಿಗೆ ಹೋಗೋದಿಲ್ಲ ಅಂತ ಏನೂ ಎಕ್ಸ್ಪ್ರೆಸ್ ಮಾಡಲಿಲ್ಲ. ಬಟ್ ನನಗೆ ಏನೋ ಒಂಥರ ಆಗ್ತಿದೆ ಅಂತ ಅವತ್ತಿನ ದಿನನೇ ಸ್ಟಾರ್ಟ್ ಮಾಡಿಬಿಟ್ಟ. ಲೈಕ್ ಹಿಂಗೆ ನಂಗೆ ಹೊಟ್ಟೆ ನೋವು ಆಗ್ತಿದೆ ಅಂತ, ಸ್ಕೂಲಿಗೆ ಹೋಗಲ್ಲ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾನೆ ಫಸ್ಟ್ ಡೇ.
ಯಾವ ಥರ ಒಂಥರ ಹಾಂ ಒಂಥರ ಇಲ್ಲಿ ಬ್ಯಾಗ್ ಇಟ್ಕೊಳ್ಳೋದ ನೀನಿದ್ದು lunch bag, school bag, lunch bag ನೋಡಿ ಇಲ್ಲಿ. ವಾವ್, ದೊಡಮ್ಮ ದೊಡಮ್ಮನ ಬ್ಯಾಗ್ ಒಂಥರನಾ? ಯಾವ ಥರ?
ಅವ್ನು ಸೈಲೆಂಟ್ ಆಗಿದ್ದಿದ್ದು ನೋಡಿ ಇವತ್ತೇನು ಅಳೋದಿಲ್ಲ ಅಂತ ಅಂದ್ಕೊಂಡಿದ್ವಿ. ಸ್ವಲ್ಪ ಅವ್ನು ಬೇಜಾರನ್ನ ಸೈಲೆನ್ಸಲ್ಲಿ ತೋರಿಸ್ಕೊತಾ ಇದ್ದಾನೆ ಅಂತ. ಇನ್ನು ಸ್ವಲ್ಪ ಬ್ಯಾಗೆಲ್ಲ ಇದ್ದಿದ್ದರಿಂದ ಟ್ಯಾಕ್ಸಿ ಬುಕ್ ಬುಕ್ ಮಾಡಿಕೊಂಡು ವೇಟ್ ಮಾಡ್ತಿದ್ವಿ. ಇನ್ನು ಅಪಾರ್ಟ್ಮೆಂಟಲ್ಲಿ ಅಕ್ಕಪಕ್ಕ ಅವ್ರನ್ನ ಸನ್ಮಯನ ನೋಡಿದವರು ಸನ್ಮಯ ಸ್ಕೂಲಿಗೆ ಹೋಗ್ತಿದ್ದಾನೆ ಇವತ್ತಿಂದ ಅಂತ ಖುಷಿಯಾಗಿ ಮಾತಾಡಿಸ್ತಾ ಇದ್ರು. ಇನ್ನು ಟ್ಯಾಕ್ಸಿಲಿ ಹೋಗ್ತಿದ್ದೀವಿ. ನಮ್ಮ ಪಾಪು ಸ್ವಲ್ಪ ಡಲ್ಲಾಗೇ ಇದ್ದಾನೆ. ಸ್ಕೂಲ್ ರೀಚ್ ಆದ್ವಿ. ಸೊ ಇಲ್ಲಿ ಸ್ಕೂಲ್ ಎಂಟ್ರೆನ್ಸಲ್ಲಿ ಮಕ್ಕಳದು ನೇಲ್ಸ್ ಮತ್ತು ಟೀತ್ನ ಚೆಕ್ ಮಾಡ್ತಾರೆ. ಹಲ್ಲು ಬ್ರಷ್ ಮಾಡಿರ್ತಾರೆ ಮತ್ತು ನೇಲ್ಸ್ ಬೆಳೆಸ್ಕೊಂಡಿದ್ರೆ ಅಕ್ಕಪಕ್ಕ ಮಕ್ಕಳಿಗೆ ಲೈಕ್ ಪರಿಚೋದೆಲ್ಲ ಆಗಬಾರ್ದು ಅಂತ. ಇನ್ನು ಫಸ್ಟ್ ಡೇ ನಮ್ಮ ಪಾಪು ಇಷ್ಟ ಇಲ್ಲದಿರೋ ಮನಸ್ಸಿಂದನೇ ಸ್ಕೂಲ್ ಒಳಗಡೆ ಎಂಟ್ರಿ ಆದ. ಅವ್ರ ಟೀಚರ್ ಆಚೆ ಬಂದರು. ಲೈಕ್ ಈಗ ಸಮ್ಮರ್ ಕ್ಯಾಂಪ್ಗೆ ಅವರು ನೋಡ್ಕೊಳ್ಳೋ ಅಂಥ ಕ್ಲಾಸ್ ಅವರು ಇವರು. ಅಂದರೆ ಇವರು ಕ್ಲಾಸ್ ಟೀಚರ್ ಅಲ್ಲ, ಜಸ್ಟ್ ಸಮ್ಮರ್ ಕ್ಯಾಂಪ್ಗೆ ಎಲ್ಲ ಮಿಕ್ಸ್ ಇರ್ತಾರಲ್ಲ, ಬೇರೆ ಸೆ ಕ್ಲಾಸ್ಗಳ ಟೀಚರ್ಸ್ ಎಲ್ಲ ಮಿಕ್ಸ್ ಇರ್ತಾರೆ. ಸೊ ಶಿಫ್ಟಲ್ಲಿ ಇರ್ತಾರೆ. ಸೊ ಆ ಟೀಚರ್ಸ್ ಇವಾಗ ಅವನ್ನ ಮಾತಾಡಿಸ್ತಿದ್ದಾರೆ ಒಳಗಡೆ ಕರ್ಕೊಂಡು ಹೋಗೋದಕ್ಕೆ. ಸೊ ಅವರು ಆಲ್ಮೋಸ್ಟ್ ಅವನು ಖುಷಿಯಾಗಿ ಒಳಗಡೆ ಎಂಟ್ರಿ ಆಗಲಿ ಅಂತ ಕನ್ವಿನ್ಸ್ ಮಾಡಿ ಎಂಟ್ರೆನ್ಸಲ್ಲೇ ಮಕ್ಕಳನ್ನ ಮಾತಾಡಿಸಿ ರಿಸೀವ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಪಾಪು ಸ್ವಲ್ಪ ಖುಷಿಯಾಗೂ ಇದ್ದ, ಸ್ವಲ್ಪ ಇಷ್ಟನೂ ಇರಲಿಲ್ಲ ಒಳಗಡೆ ಹೋಗೋದಕ್ಕೆ ಅವನಿಗೆ. ಬಟ್ ಓಕೆ, ಫಸ್ಟ್ ಡೇ ಒಳಗಡೆ ಹೋದ ಆರಾಮಾಗಿ ಅಂತಲೇ ನಾವು ಅಂದ್ಕೊಂಡ್ವಿ.
ನಮ್ಮ ಪಾಪುದು ಫೋರ್ ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಕೊಡಬೇಕಾಗಿತ್ತು. ಇಲ್ಲಿ ಹಿಂದ್ಗಡೆ ಬ್ಯಾಗ್ ಇಡೋದಕ್ಕೆ ಅವ್ರಿಗೆ ಕ್ಲಾಸಲ್ಲಿ ಬ್ಯಾಗೇಜ್ ಇಡೋದಕ್ಕೆ ಕಬೋರ್ಡ್ಸ್ ಎಲ್ಲ ರ್ಯಾಕ್ಸ್ ಎಲ್ಲ ಇದೆ. ಸೊ ಅದು ಅವನದೇ ಜಾಗ ಅಂತ ಅಂದ್ಬಿಟ್ಟು ಐಡೆಂಟಿಫೈ ಮಾಡೋಕ್ಕೆ ಒಂದು ಫೋರ್ ಪಾಸ್ಪೋರ್ಟ್ ಸೈಜ್ ಫೋಟೋಸ್ನ ಕೊಟ್ಟಿದ್ದೀವಿ. ನಮ್ಮ ಪಾಪು ಆದರೂ ನನ್ನ ತಿರುಗಿ ತಿರುಗಿ ನೋಡ್ತಾ ಇದ್ದ, ನಾವು ಹೋಗ್ತೀವ ಏನೋ ಅಂತ. ಸೊ ಫಸ್ಟೇ ಧೈರ್ಯವಾಗೇನೆ ಕ್ಲಾಸ್ ಹತ್ರ ಒಳಗಡೆ ಹೋಗಿದ್ದಾನೆ ಅವನು, ಹೆದರ್ಕೊಳ್ಳಿಲ್ಲ. ಆಮೇಲೆ ನಮ್ಮನ್ನ ಅಳ್ ಅಳ್ಳಿಲ್ಲ ಅವನು. ಬಟ್ ತಿರುಗಿ ತಿರುಗಿ ಅವ್ನು ಟೇಬಲ್ವರೆಗೂ ಹೋಗೋವರೆಗೂ ನೋಡ್ತಿದ್ದ. ಸೊ ಇಲ್ಲಿ ಇರೋದೆಲ್ಲ ಮಕ್ಕಳು ಚೇರು, ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳೋವಂಥ ಚೇರ್ಗಳು. ಸೊ ಈ ಗ್ಯಾಪಲ್ಲಿ ಇನ್ನೊಂದು ಮಗು ಈ ಕಡೆ ಆಚೆ ಓಡೋಗ್ತಾ ಇತ್ತು. ಇನ್ನು ನಾವು ಬಾಯಿ ಹೇಳಿ ಈ ಕಡೆ ಬಂದಮೇಲೆ ನಮ್ಮ ಪಾಪು ಚೇರಿಂದ ಕೆಳಗೆ ಇಳ್ಕೊಂಡು ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ತುಂಬಾ ಜೋರಾಗಿ ಅಳ್ತಿದ್ದ ಪಪ್ಪ ಮಮ್ಮ ಅಂತ. ಅವನಿಗೆ ಗೊತ್ತಿರೋಂಥ ಸ್ವಲ್ಪ ಬೇಸಿಕ್ ಇಂಗ್ಲೀಷಲ್ಲೇ ಅವ್ರ ಟೀಚರ್ಸ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ. ನಂಗೆ ಪಪ್ಪ ಮಮ್ಮನ ಕರೀರಿ, ನಂಗೆ ನಿದ್ದೆ ಬರ್ತಿದೆ ಅಂತ ಹೇಳ್ತಾ ಇದ್ದಂತೆ. ಸೊ ಅವ್ರ ನಮ್ಮ ಕ್ಲಾಸ್ ಟೀಚರ್ ಅವ್ರ ಕ್ಲಾಸ್ ಟೀಚರ್ ನಮಗೆ ಅದೇ ಥರ ಮೆಸೇಜ್ ಮಾಡಿ ಹೇಳಿದ್ರು, ನಿದ್ದೆ ಬರ್ತಾ ಇದ್ದಾನೆ ಬರ್ತಾ ಇದೆ ಅಂತ ಹೇಳ್ತಿದ್ದಾನೆ, ಏನಿಲ್ಲ ಬಿಡಿ ತಲೆ ಕೆಡ್ಸ್ಕೊಬಿಡಿ ಅಂತ ಹೇಳಿದ್ರು. ನಾವು ಗಟ್ಟಿ ಮನ್ಸು ಮಾಡಿ ನಮ್ಮ ಪಾಪುನ ಸ್ಕೂಲಿಂದ ಬಿಟ್ಟು ಹೋದ್ವಿ. ಬಟ್ ಆಮೇಲೆ ಅವನ ಕ್ಲಾಸಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದ.
Legs, head, ears, back. Very good. Sit down.
Swimming, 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 swimming. Now let's sleep. Now let's sleep. Wake up! It's time to go.
ನಮ್ಮ ಪಾಪು ಫಸ್ಟ್ ಟೈಮ್ ನಮ್ಮನ್ನ ಒಂದು ತ್ರೀ ಫೋರ್ ಅವರ್ಸ್ ಬಿಟ್ಟು ಇರೋದು. ಸೊ ಇಷ್ಟು ಆ್ಯಕ್ಟಿವ್ ಆಗಿ ಸೈಲೆಂಟ್ ಆಗಿರ್ತಾನೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಟೈಮ್ ಹನ್ನೆರಡು ಕಾಲಾಯಿತು. ನಮ್ಮ ಪಾಪು ಊಟ ಮಾಡಿರ್ತಾನೆ. ಸೊ ಫಸ್ಟ್ ಒಂದು ಟೂ ಟು ತ್ರೀ ಡೇಸ್ ನಾವು ಬೇಗ ಕರ್ಕೊಂಬರೋಣ, ಅಂದರೆ ಬೆಡ್ ಟೈಮ್ ಬೇಡ ಅಂತ ಹೇಳಿದ್ವಿ. ಲೈಕ್ ಬೆಡ್ ಟೈಮ್ ಅಂದರೆ ಊಟ ಆದಮೇಲೆ ಅವ್ರಿಗೆ ಮಲಗಿಸ್ತಾರೆ, ಲೈಕ್ ಟ್ವೆಲ್ ಓ ಕ್ಲಾಕಿಂದ ಟೂ ಓ ಕ್ಲಾಕ್ವರೆಗೂ ಮಲಗಿಸ್ತಾರೆ. ಸೊ ಆ ಟೈಮ್ನ ನಾವು ಸ್ಕಿಪ್ ಮಾಡಿ ಮಗುನ ಕರ್ಕೊಂಬಂದ್ಬಿಡ್ತೀವಿ. ಒಂದು ಎರಡು ಮೂರು ದಿನ ಅವ್ನಿಗೆ ಅಡ್ಜಸ್ಟ್ ಆಗೋವರೆಗೂ ಅಂತ ಅವ್ರ ಟೀಚರ್ಗೆ ಹೇಳಿದ್ವಿ. ಸೊ ಅವರು ಕೂಡ ಆಯಿತು, ಒಂದು ಎರಡು ಮೂರು ದಿನ ಕರ್ಕೊಂಡೋಗಿ ಹಾಗೇನೆ ಅಂತ ಹೇಳಿದರು. ಸೊ ಇದೇ ನಮ್ಮ ಪಾಪು ಸ್ಕೂಲು. ನೀವು ಆ ಕಡೆ ನೋಡ್ತಾ ಇರೋದು ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಇದೆ. ನಮ್ಮ ಮನೆಯಿಂದ ಎರಡೇ ಸ್ಟಾಪು. ನಾವು ಸ್ಕೂಲ್ ಹತ್ರ ಹೋಗಿ ನಿಂತ್ಕೊಂಡಾಗ ನಾವು ಅವ್ರ ಕ್ಲಾ ಟೀಚರ್ ಏನಿದ್ರು ಅವರು ಪಾಪುನ ಆಚೆ ಕರ್ಕೊಂಡು ಬಂದರು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮತ್ತು ನನ್ನ ಚಾನಲ್ ಯಾರಾದರೂ ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಅಪ್ಕಮಿಂಗ್ನ ವೀಡಿಯೋಸ್ನ ಎಂಜಾಯ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.